ಲಕ್ಷ್ಮಿ ದೇವಸ್ಥಾನ ದೊಡ್ಡ ದೇವಸ್ಥಾನ ಇದು. ನಿನ್ನೆ ಜಾತ್ರೆ ಆಗಿತ್ತಂತೆ ಇದು.
ದೇವಸ್ಥಾನಕ್ಕೆ ಬಂದಿನಕ್ಕ, ಲಕ್ಷ್ಮೀ ದೇವಸ್ಥಾನ. ಆಗಲೇ ಆಗಲೇ ಹನುಮಂತ ದೇವಸ್ಥಾನಕ್ಕೆ ಹೋಗಿದ್ದು, ಈ ಲಕ್ಷ್ಮೀ ದೇವಸ್ಥಾನ ಮಾಡ್ಕೊಂಡು ಬಂದೆ. ಇಂಜೆಕ್ಷನ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಈಗ ದೇವಸ್ಥಾನಕ್ಕೆ ಬಂದಿದೆ. ಆರಾಮಿದೆಯಲ್ವಾ? ಲಕ್ಷ್ಮೀ ದೇವಸ್ಥಾನ ದೊಡ್ಡದಿದೆ. ನಿನ್ನೆ ಜಾತ್ರೆ ಆಯ್ತಂತ. Thank you thank you thank you ಅಕ್ಕ, thank you. ಪುಷ್ಪಕ್ಕ, ನೀವು ಯಾಕೆ ಲೈವ್ ಮಾಡ್ತಿಲ್ಲ? ಅದನ್ನು ಸ್ಯಾರಿ ಸ್ಯಾರಿ ಲೈವ್ ಮಾಡ್ತೀನಿ, ಮ್ಯೂಟ್ ಲೈವ್. ಆದ್ರೂ ನಾ ಆದ್ರೂ ನಾ ಲೈಕ್ ಕೊಟ್ಟು ಎರಡು ನಿಮಿಷ ಮೂರು ನಿಮಿಷ ಇರ್ತೇನೆ ಅಷ್ಟೇ. ನಿನ್ನೆ ಮತ್ತೆ ಆಯಿತು ನಾಲ್ಕೂವರೆ ಸುಮಾರು. ನಿನ್ನೆ ಸಾಯಂಕಾಲ ಮತ್ತು ಮತ್ತಾಯಿತು ಸಾಯಂಕಾಲ. ಮತ್ತೆ ಕುಸಿದು ಬಿದ್ದೆ ನಾ ನಾಲ್ಕೂವರೆ ಸುಮಾರು ನಿನ್ನೆ ಸಾಯಂಕಾಲ. ಅದು ಆಗೋದು ಹಂಗೆ. ಹೊರಗಡೆ ಇದ್ದೇನೆ, ಊರಲ್ಲಿ ಇಲ್ಲ. ಏನು ತರೋದಕ್ಕೆ ಹೋಗಿದೆ ಅಕ್ಕ? ಗಣಪತಿ ಹಬ್ಬ ಜೋರು ಮಾಡೋದಕ್ಕೆ ಮಾಡಬೇಕು ನಾನು. ಪುಷ್ಪಕ್ಕ ಫೇಸ್ಬುಕ್ ಡಿಲೀಟ್ ಮಾಡಿ ಅನಿಸುತ್ತೆ. ಚೆಕ್ ಮಾಡಿದ ಫೇಸ್ಬುಕ್ ಡಿಲೀಟ್ ಮಾಡಿ ನೀನು. ಹಬ್ಬಕ್ಕೆ ನಂದಿನಿ ಕರೆಯೋಕೆ ಬಂದಿದ್ದೀವಿ. ಹಬ್ಬಕ್ಕೆ ನಂದಿನಿ ಕರೆಯೋಕೆ ಬಂದಿದ್ದೀವಿ.
ಹಂಗಂದ್ರೆ ನಂದಿನಿ ಕರಿಯಕಂದ್ರೆ ಗೊತ್ತಾಗಿಲ್ಲ. No two minute, ನಾ ಮನೆಗೆ ಹೋಗ್ತೀನಿ, two minute just. Hi, good morning Chittu. Anita ಅಕ್ಕ ಗುಡ್ ಮಾರ್ನಿಂಗ್. ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ದು ಮತ್ತು ಹನುಮಂತ ದೇವಸ್ಥಾನಕ್ಕೆ ಬಂದಿದ್ದು ನಾನು. ಹಸ್ಬೆಂಡ್ ತಂಗಿ ಹಸ್ಬೆಂಡ್ ತಂಗಿ ಹಬ್ಬಕ್ಕೆ ಇನ್ವೈಟ್ ಮಾಡಿ ಸ್ಯಾರಿ ಬಟ್ಟೆ ಕೊಡೋಕ್ಕೆ ಬಂದಿದ್ದೆ ಇವರಿಗೆ. ಓ ಹೌದಾ ಪುಷ್ಪಕ್ಕ? ಓಕೆ ಓಕೆ, ನಿಮ್ಮ ಫ್ಯಾಮ್ಲಿ ಎಲ್ಲ ಹ್ಯಾಪಿಯಾಗಿರಿ, ಖುಷಿ ಖುಷಿಯಾಗಿರಿ ಅಷ್ಟೇ. ಗಾಡ್ ಬ್ಲೆಸ್ಸು. ಯೂಟ್ಯೂಬ್ ಬಿಡಬೇಡ, ಯೂಟ್ಯೂಬ್ ಡಿಲೀಟ್ ಮಾಡಬೇಡ, ತುಂಬಾ ಹಚ್ಕೊಂಡೆ ನಿನಗೆ. ಯೂಟ್ಯೂಬ್ ಬಿಡಬೇಡ ಪ್ಲೀಸ್. ಪುಷ್ಪಕ್ಕ ಒಳ್ಳೆಯ ಅಕ್ಕ, ಅನಿತಕ್ಕ ಒಳ್ಳೆಯ ಅಕ್ಕ, ಒಳ್ಳೆಯ ಅಕ್ಕ, ಗುಡ್ ಅಕ್ಕ. ಲೇಟ್ ಮಾಡಿದ್ರೆ ಮನೆಗೆ ಫೋನ್ ಮಾಡ್ತಾರೆ ಈಗ. ಅಮ್ಮ ಡ್ಯೂಟಿಗೆ ಹೋಗಿದ್ದಾರೆ, ಅಣ್ಣಗಳು ಫೋನ್ ಮಾಡ್ತಾರೆ ಈಗ, ಬೇಗ ಬಾ ಬೇಗ ಬಾ ಅಂತ. ಹೋಗ್ತೀನಿ ನಾನು. ಹತ್ತು ನಿಮಿಷನೂ ಬಿಡಲ್ಲ ನನಗೆ ಹೊರಗಡೆ. ಓಕೆ ಅನಿತಕ್ಕ, ಆಯಿತು, ನಿಮ್ದಾಯ್ತಾ? ಓ ಹೌದಾ ಚಿತ್ತು. ಅನಿತಕ್ಕ, ನಾನು ಸ್ವಲ್ಪ ಕುಸಿದು ಬೀಳ್ತೀನಿ, ನಾನು ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ತುಂಬ ಕೇರ್ ಮಾಡ್ತಾರೆ ನನಗೆ. One minute, only one minute. ಹೋಗಿ ಮನೆಗೆ ಮತ್ತೆ ಕೆಲವು ಮನೆಯಲ್ಲಿ. ಹೌದು, ಆಯಿತು, ಇನ್ನೊಂದು ಮಿನಿಟ್ ಮನೆಯಲ್ಲಿ. ಬಾಯ್ ಬಾಯ್ ಬಾಯ್.